ಇವತ್ತು ಕೇರಳ ಸ್ಟೈಲಲ್ಲಿ ಚಿಕನ್ ಬಿರಿಯಾನಿ ಮಾಡೋಣ ಅಂತ ಎಲ್ಲ ತೊಳೆದು ರೆಡಿ ಮಾಡ್ಕೊಂಡಿದ್ದೀನಿ. 1 kg ಚಿಕನ್ನ.
ಸಾಂಬಾರು ಸೊಪ್ಪು, ಪುದೀನ, ಹಸಿಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಜೀರಾ, ಏಲಕ್ಕಿ, ಲವಂಗ, ಸ್ಟಾರ್ ಹೂವು ಎಲ್ಲ ರೆಡಿಯಾಗಿದೆ. ಈಗ ಫಸ್ಟ್ದಾಗಿ ಪುದೀನ ಮತ್ತು ಸಾಂಬಾರು ಸೊಪ್ಪು, ಹಸಿಮೆಣಸಿನ್ಕಾಯಿ. 1 kg chicken ಬಿರಿಯಾನಿಗೆ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಮತ್ತು ಪುದೀನ, ಸಾಂಬಾರು ಸೊಪ್ಪು ಇಷ್ಟನ್ನು ಮಿಕ್ಸಿಗೆ ಹಾಕಿ ಆಡಿಸೋಣ. ಈಗ ಚಿಕನ್ನಿಗೆ ಅರ್ದಿರುವಂಥ ಮಸಾಲೆನ ಹಾಕ್ಕೊಳ್ಳೋಣ. ಹಸಿಮೆಣಸಿನ್ಕಾಯಿ, ಪುದೀನ, ಅರ್ದಿರುವಂಥ ಮಸಾಲೆ, ಒಂದು ಅರ್ಧ ಸ್ಪೂನ್ ಶುಂಠಿ, ಅರ್ಧ ಸ್ಪೂನ್ ಬೆಳ್ಳುಳ್ಳಿ, ಅರಿಶಿನ ಮತ್ತು ಉಪ್ಪು ಹಾಕಿ ಎಲ್ಲ ಕಲಸಿಡಬೇಕು ಈ ಥರ. ಅದು ಒಂದು ಅರ್ಧ ಗಂಟೆ 1 ಗಂಟೆ ಮ್ಯಾರಿನೇಟ್ ಆಗಬೇಕು. ಎಲ್ಲ ಹಚ್ಚಿ ಒಂದು ಅರ್ಧ ಗಂಟೆ 1 ಗಂಟೆ ಮುಚ್ಚಿಡಬೇಕು. ಈಗ ಇದಕ್ಕೆ ಬಾಸುಮತಿ ಅಕ್ಕಿ 2 ಗ್ಲಾಸ್ ಬಾಸುಮತಿ ಅಕ್ಕಿ, ಈ ಬಾಸುಮತಿ ಅಕ್ಕಿನ ಚೆನ್ನಾಗಿ ತೊಳೆದು, 2 ಪಾವಿದೆ ಬಾಸುಮತಿ ಅಕ್ಕಿ, ಇದನ್ನು ಚೆನ್ನಾಗಿ ತೊಳೆದು ನೆನೆ ಹಾಕಿಡಬೇಕು ಅರ್ಧ ಗಂಟೆ. ನೀರು ಕುದೀತಾ ಇದೆ. ಬಾಸುಮತಿ ಅಕ್ಕಿನ 80% ಬೇಯಿಸ್ಕೋಬೇಕು. ಅದು ಕುದಿಯೋ ಸಮಯದಲ್ಲಿ ಲವಂಗ, ಬಿರಿಯಾನಿ ಎಲೆ, ಏಲಕ್ಕಿ, ಒಂದು ಸ್ಟಾರ್ ಮೊಗ್ಗು, ಮರಾಠಿ ಮೊಗ್ಗು, ಲವಂಗ, ಒಂದು ಸ್ವಲ್ಪ ಬೆಣ್ಣೆ, ನಿಂಬೆ ಹಣ್ಣಿನ ರಸ ಸ್ವಲ್ಪ, ಪುದೀನ, ಸಾಂಬಾರು ಸೊಪ್ಪು. ಅದೆಲ್ಲ ಕುದೀತಾ ಇದೆ. ಕುದಿಯೋ ಟೈಮಲ್ಲಿ ಅಕ್ಕಿ ಹಾಕೋಣ. ಕುದಿಯೋ ಟೈಮಲ್ಲಿ ಕುದ್ದಾಗ ಈ ಅಕ್ಕಿ ಹಾಕಬೇಕು, ಬಾಸುಮತಿ ಅಕ್ಕಿ. ಒಂದು ಸ್ಪೂನು ಉಪ್ಪು ಹಾಕಬೇಕು. ಬೆಣ್ಣೆ ಮತ್ತು ಎಣ್ಣೆ ಎರಡನ್ನೂ ಹಾಕ್ತಾಯಿದ್ದೀನಿ. ಬೆಣ್ಣೆ ಜೊತೆಗೆ ಎಣ್ಣೆನೂ ಹಾಕಿದ್ದೀನಿ. ಈಗ ಒಂದೊಂದೇ ಇದಕ್ಕೆ ಹಾಕ್ತೀನಿ. ಬಿರಿಯಾನಿ ಎಲೆ ಹಾಕ್ತಾಯಿದ್ದೀನಿ, ಚಕ್ಕೆ ಹಾಕ್ತಾಯಿದ್ದೀನಿ, ಏಲಕ್ಕಿ ಹಾಕ್ತಾಯಿದ್ದೀನಿ, ಸೋಂಕಾಳು ಹಾಕ್ತಾಯಿದ್ದೀನಿ, ಜಾಯಿಪತ್ರೆ ಹಾಕ್ತಾಯಿದ್ದೀನಿ, ಲವಂಗ ಹಾಕ್ತಾಯಿದ್ದೀನಿ, ಮರಾಠಿ ಮೊಗ್ಗು ಮತ್ತು ಸ್ಟಾರ್ ಹೂವು ಹಾಕ್ತಾಯಿದ್ದೀನಿ. ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಈ ಕಡೆ ಅನ್ನ ಬೇಯ್ತಾ ಇದೆ. ಚೆನ್ನಾಗಿ ಕೆಂಪು ಫ್ರೈ ಆಗಬೇಕಿದು. ಇದು ಚೆನ್ನಾಗಿ ಈಗ ಈರುಳ್ಳಿ ಫ್ರೈ ಆಗಿದೆ. ಈಗ ಇದಕ್ಕೆ ಶುಂಠಿ 1 ಸ್ಪೂನ್, ಬೆಳ್ಳುಳ್ಳಿ ಪೇಸ್ಟ್ 1 ಸ್ಪೂನ್. ಇದು ಮನೆಯಲ್ಲೇ ಮಾಡಿರುವಂಥ ಇದು.
ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಕಾಲು ಸ್ಪೂನಷ್ಟು ಪೆಪ್ಪರು, ಗರಂ ಮಸಾಲ 1 ಸ್ಪೂನಷ್ಟು, ಖಾರದ ಅರಶಿನ ಪುಡಿ, ಸಾರಿ, ಅರಶಿನ ಪುಡಿ, ಆಮೇಲೆ ಖಾರದ ಪುಡಿ. ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಟೊಮೆಟೊ ಹಾಕ್ಬೇಕು ಅದಕ್ಕೆ. ಟೊಮೆಟೊ ಹಾಕಿ ಪುದೀನ, ಸಾಂಬಾರು ಸೊಪ್ಪು ಹಾಕಬೇಕು. ಚೆನ್ನಾಗಿ ಫ್ರೈ ಮಾಡಬೇಕೀಗ. ನೋಡಿ, ಈಗ ಅನ್ನ ಆಗ್ತಾಯಿದೆ, ಆಗಿದೆ ಅನ್ನ 80% ಬೆಂದಿದೆ. ಈ ಟೈಮಲ್ಲಿ 80% ಬೆಂದಿದೆ ಇದು. ಇದು ಈಗ ಫ್ರೈ ಆಗ್ತಾಯಿದೆ. ನೋಡಿ, ಈಗ ಇದಕ್ಕೆ ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡಬೇಕು. ಆಮೇಲೆ ನಿಂಬೆಹಣ್ಣು ಹಿಂಡಬೇಕೀಗ. ಈ ಟೈಮಲ್ಲಿ ಚಿಕನ್ನ ಹಾಕಬೇಕು. ನಾವು ಮ್ಯಾರಿನೇಟಿಗೆ ಇಟ್ಟಂಥ ಚಿಕನ್ನ ಹಾಕಬೇಕು. ಈಗ ಇದನ್ನು ಸ್ವಲ್ಪ ಬೇಯಕ್ಕೆ ಬಿಡಬೇಕು.
ಫಸ್ಟು ಅನ್ನ ಮಾಂಸದ ಮೇಲೆ ಅನ್ನ ಹಾಕೋದು. 80% ಬೆಂದಿದೆ ಇದು ಅನ್ನ. ಇದ್ರ ಮೇಲೆ ಮತ್ತೆ ಮಾಂಸದ ಗೊಜ್ಜು ಹಾಕೋದು.
ಹಾಕ್ಬಿಡಿ ಅನ್ನ.
ಇಲ್ಲ, ಫಸ್ಟ್
ಇದೈತೆ. ಅದನ್ನು ಹಂಗೆ ಬಿಡಬೇಕು ಮೇಲ್ಗಡೆ ಅನ್ನ. ಮುಚ್ಚಿಡಬೇಕಷ್ಟೆ.
ಇದನ್ನು ಇಟ್ಟು ದಮ್ಗೆ ಇಡಬೇಕು.
Kerala style biryani.
Kerala style.
ಸಾಕಷ್ಟೇ, ಫುಲ್ ಮಿಕ್ಸ್ ಮಾಡ್ಬೋದು.
ರಾಯ್ತಾ ಚೆನ್ನಾಗಾಗಿದೆ ಅಲ್ಲ, ಸೂಪರಾಗಿ ಬೆಂದಿದೆ.
Wow, super.
Wow, ಸೂಪರಾಗಿ ಆಗಿದೆ, ಚೆನ್ನಾಗಾಗಿದೆ. ಹದವಾಗಿ ಮಾಂಸ ಎಲ್ಲ ಬೆಂದಿದೆ, ಅನ್ನ ಬೆಂದಿದೆ.